ಓಯ್ ಓಯ್ ಓಯ್, ಬಿಡೋ ಕತ್ತಂಪಟ್ಟಿ ಬಿಡೋ, ಕತ್ತಂಪಟ್ಟಿ ಬಿಡೋ, ಇಲ್ಲಾಂದ್ರೆ ಬಾರ್ಸಾಕ್ಬಿಡ್ತೀನಿ ಬಿಡಲೇ. ಓಯ್, ಏನ್ ಅನ್ಕೊಂಬಿಟ್ಟಿ ನನ್ನ ನೀನು, ಬಿಡೋ ಬಿಡೋ. ಏ ಬುಟ್ಟೈದ್ನೆ, ಮಂದಿ ಹೆಂಡ್ತಿಗ ಅದು ಹೆಂಗೆ ಮುತ್ತು ಕೊಡ್ತೀನಿ ನೀನು? ಹಾಂ, ಅದು ಹೆಂಗೆ ಕೊಡ್ತಿಲ್ಲ? ಹಾಂ, ಮೊದಲೆಲ್ಲ ನಮ್ಮ ಅಣ್ಣನ ಹೆಂಡ್ತಿಗ ಈ ಥರ ಮಾಡಿದ್ದಂತೆ. ಹಾಂ, ನಾನೇನು ಲವ್ ಮಾಡ್ತಾನೆ ಅಂತೇಳಿ ಯಾರೋ ಹೇಳ್ಕೊಟ್ಟಿದ್ಕ. ಇವತ್ತು ನನ್ನ ಹೆಂಡ್ರು ಬಂದಿಯಲ್ಲ, ಏಟ್ಲಕ್ಕ ಒಬ್ಬೈತಿ ನಿಂಗೆ? ಎದಕ್ಲ ಬಂದು ಎದಕ್ಕೆ ಬಂದು ಮುತ್ತು ಕೊಟ್ಟಿ ಹೇಳ್ಬಿಟ್ರೆ ಚಂದ ಇರ್ತಾವ.
ಅಯ್ಯೋ, ಅವನ್ ಕೊಡ್ದು ಏನು ಪ್ರಯೋಜನ ಐತೆ ಶಂಕರು? ಸುಮ್ ಸುಮ್ಮನೆ ಬಂದು ಕೊಡ್ತಾರೆ ಏನ? ಹಾಂ, ನಾನು ನನ್ನ ತಂಗಿ ಒಳ್ಳೆಯವಳು ಅನ್ಕೊಂಡು ಮಾತಾಡ್ಸೋಣ ಅಂತ ಬಂದೆ, ನೋಡು ಎಂಥ ಕೆಲಸ ಮಾಡೋಳೆ. ಅಬ್ಬಬ್ಬಬ್ಬ, ಈ ಥರ ಹುಡುಗಿರು ಇರಬಾರ್ದು ಬಿಡು. ಜೈರೋಹಿಣಿ ಅಕ್ಕ, ಸುಮ್ಮನಿರಕ್ಕ, ಉರಿತರ ಬೆಂಕಿ ತುಪ್ಪ ಸುರಿಯಕ್ಕೆ ಹೋಗಬೇಡ. ಹಾಂ, ನನ್ನ ಗಂಡ ಕೇಳ್ತಾವ್ ತಾನೆ, ಯಾಕೆ ಬಂದು ಕೊಟ್ಟವನೆ ಅಂತೇಳಿ ಕೇಳಿ ಸುಮ್ಮನಿರಕ್ಕ. ನೀನ್ಯಾಕೆ ನನ್ನ ಮೇಲೆ ರೇಗ್ತಿ? ನಾನೇನು ಕೆಟ್ಟೋಳಲ್ಲ, ಅಷ್ಟು ಕೆಟ್ಟೋಳಲ್ಲ ತಿಳ್ಕೋದ್ನ.
ಎಲ್ಲಾರು ಒಂದು ನಿಮಿಷ ಮುಚ್ಕೊಂಡು ಕುತ್ಕೊಂತೀರಾ? ಏನಾಯ್ತು ಏನು ಬಿಡ್ತಿ ಎಲ್ಲ ವಿಚಾರಿಸವರ್ಗುವ. ನನ್ಗೆ ಪಿತ್ತ ನತ್ತಿಗೆ ಏರ್ ಮಡ್ಗೈತಿ. ಹಾಂ, ಅವ್ನು ಬಂದು ನಿನಗೆ ಮುತ್ತು ಕೊಟ್ಟಾಗಿಂದ ನನ್ಗೆ ಒಳಗಿಂದ ಉರಿತೈತಿ. ಮಾಡ್ತೀನಿ ರೀ ಇವನ್ನ, ಸುಮ್ಮನೆ ಬಿಡ್ತೀನಿ ಏನ ಐತಿರಿ ಇವನ್ನ. ಸರಿ ಸರಿಯಾಗಿ ಏರಿಕ್ತೀನಿ. ಫಸ್ಟು ನಿಮ್ಮ ಅವ್ವನ್ ಫೋನ್ ಹಚ್ಚು, ಫೋನ್ ಹಚ್ಚು ಕರಿ ನಿಮ್ಮ ಅವ್ವನ್ನ.
ಹ್ಞೂ ಹ್ಞೂ ನಮ್ಮವ್ವ ಫೋನ್ ಮಾಡ್ತೀನಿ. ನಮ್ಮವ್ವ ಬಂದರೆ ಎಲ್ಲದಕ್ಕೂ ಉತ್ತರ ಸಿಗುತ್ತಾ. ನಮ್ಮವ್ವ ಫೋನ್ ಹಚ್ತೀನಿ ಹಚ್ತೀನಿ.
ಹಲೋ, ಏನಮ್ಮ ಒಂದು ಅಮ್ಮ ಫೋನ್ ಹಚ್ಚಿ ಇಲ್ಲ ಯಾಕ? ಏನಾಯ್ತು?
ಯವ್ವ, ನೀನ್ ಜಟ್ನ ಅಂಟಿತಕ್ ಬಾರಂಗೆ ಬಾ. ಅಯ್ಯೋ, ನನ್ಗೆ ನನ್ನ ಜೀವನ ನಾವು ಹಾಳಾಗ ಮಟ್ಗೈತೆ ಬವ್ವ. ಮೊದಲು ಹೊಟ್ಟಿತಕ್ ಬಾ. ಏನಾಯ್ತು ಬಿಡ್ತು ಎಲ್ಲ ನೀನೇ ಬಂದಿಲ್ಲ ನೋಡು ಬಾರಂಗೆ. ನಿನ್ನ ಮಗಳನ್ನ ತಪ್ಪಿಸಸ್ತೆ ಮಾಡ್ಕುಂತವ್ರೆ ಬಾರಂಗೆ.
ಏ ಏಯ್, ಹಂಗ ಸುಂದರವ್ರ ಅಪ್ಪ ಅಮ್ಮನ ಕರ್ಕೊಂಬ, ಸುಂದರವ್ರ ಅಪ್ಪ ಅಮ್ಮನ ಕರ್ಕೊಂಬರ್ಬೇಕಂತ ಶಂಕರ ಹೇಳ್ತಾವನ ಅಂತ ಹೇಳು. ಹೇಳ ಪಟ್ನ, ಬೇಗ ಬೇಗ ಹೇಳು, ಕರ್ಕೊಂಬರ್ಲಿ ಅವ್ರ ಅಪ್ಪ ಅವನ್ನ. ಎದುರುಗ ಕೇಳಿಸ್ತೀನಿ, ಏನ ಮಾಡ್ತಿರೋದು ನೀವು ಅಂತೇಳಿ. ಹಾಂ, ನಿಮ್ಮವನ್ನ ಕರೀರಿ, ಅವರಪ್ಪ ಅವನ್ನ ಕರೀರಿ, ಕರಿ ಬೇಗ ಫೋನ್ ಹಚ್ಚು ಹೇಳು.
ಅಲ್ಲ ಕಣ, ಒಂದು ಶಂಕರ ಯಾಕಂಗಾರ ಜೋರಾಗಿ ಮಾತಾಡ್ತಾನೆ ಈ ಜೋರಾಗಿ? ಏನಾಯ್ತು ಸುಂದರಪ್ಪ ಅಮ್ಮನ? ಎದಕ್ಕ ಏನಾಯ್ತು?
ಯವ್ವ, ನಾನು ಹೇಳದ್ ಕೇಳಂಗೆ ಫಸ್ಟು ಸುಂದ್ರಪ್ಪ ಅಮ್ಮನ ಕರ್ಕೊಂಡು ಬಾರಂಗೆ. ನನ್ನ ಜೀವನನ ಎಕ್ಕೊಟ್ಟೋಗಂಗೈತೆ. ನಾನು ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ ಕಣಂಗೆ, ನಾನು ಇರಕ್ಕಿಲ್ಲ. ಇಂಥ ಅವಮಾನದ ಬದುಕು ಯಾರಿಗೂ ಬೇಡ. ಬಾ ಫಸ್ಟು, ಅದೇನು ಏತ ಅಂತೇಳಿ ಮಾತಾಡ್ಬಾರಂಗೆ.
ಲೇ ಜೈರೋಹಿಣಿ, ಆ ಲಕ್ಷ್ಮಿ ಬತ್ತವಳ ಕಣೆ, ಸುಂದರಪ್ಪ ಅಮ್ಮ ಬತ್ತವ್ರೆ. ಮಾಡ್ತಿರೋದು ನೀನೇ ಅಂತ ಗೊತ್ತಾದ್ರೆ ಬಿಡ್ತಾರೆ ನಿನ್ ನಡ ನಡ ಬಿಚ್ಚಾಕ್ತಾರೆ ಕಣೆ. ಏನೇ ಪ್ಲಾನ್ ನಿಂದ ನೆಕ್ಸ್ಟ್?
ಏ ಸುಮ್ ಕುತ್ಕೊಳ್ಳ, ಎದುರು ಪುಕ್ಲಿ ಥರ ಆಡ್ಬೇಡ. ಏನೂ ಆಗಕ್ಕಿಲ್ಲ, ಸುಮ್ ಕುತ್ಕೋ. ಅವನು ನನ್ನ ಲವರ್ ಯಾವುದೇ ಕಾರಣಕ್ಕೂ ಹೇಳಕ್ಕಿಲ್ಲ ಅನ್ನೋನ. ಹಾಂ, ಅವಳ ಮ್ಯಾಗ ಬರುತ್ತ, ಸುಮ್ ಕುಂದ್ರು. ನೀನು ಎಲ್ಲನೂ ಎಕ್ಕೊಡ್ಸಕ್ ಹೋಗ್ಬೇಡ ನನ್ಗೆ, ಸುಮ್ಮನೆ ಕುತ್ಕೊಳ್ಳೆ.
ಹ್ಞೂ ಸರಿ ಸರಿ, ಬರ್ತೀನಿ ಇರವ, ಜಟ್ಟ ಬರ್ತೀನಿ ಇರು, ಅಳ್ಬೇಡ ಇರು, ಬರ್ತೀನಿ. ಏನಾಯ್ತು ಬಿಡ್ತಾ ನನ್ನ ಮಗಳಿಗೆ? ಅಯ್ಯೋ, ಬರ್ತೀನಿ ಬರ್ತೀನಿ ಇರು.
ನಮ್ಮವ್ವ ಫೋನ್ ಹಚ್ಚಿನಿ, ಬತ್ತಾಳಂತ, ಅವರಪ್ಪ ಅವನು ಕರ್ಕೊಂಡ್ ಬತ್ತಾಳಂತ. ನಾನೇನು ಮಾಡಿಲ್ಲ ಕಣ್ ಶಂಕರು, ದೀಟ ಅಲ್ವಾ? ಅವನಿಗೂ ನನಗೂ ಯಾವ ಸಂಬಂಧನೂ ಇಲ್ಲ. ಯಾರೋ ಬೇಕು ಬೇಕಂತ ಮಾಡ್ಸವ್ರ ಕಣ, ಅರ್ಥ ಮಾಡ್ಕೊಳ್ಳೋ. ಕಳ್ಕೊಳ್ಳೋದು ಸುಲಭ ಆದ್ರೆ ಪಡ್ಕೊಬೇಕಂದ್ರೆ ಬಹಳ ಕಷ್ಟ ಬೇಕು ಕಣ, ಅರ್ಥ ಮಾಡ್ಕೊಳ್ಳೋ ಶಂಕರು.
ಯಾರೇನು ಮಾಡೋರೆ ಏನು ಬಿಟ್ಟವ್ರೆ, ಅವರಪ್ಪ ಅವನು ಬರಲಿ, ಇವನು ನನ್ಗೆ ಸರಿಯಾಗಿ ಏರಿಕೆ ಇನ್ನ ನಾಕ ಕೆಳಕಕ್ಕೆ ನಗ್ಗಿ ಮಾತಾಡ್ಸಿಸ್ತೀನಿ. ಅವರಪ್ಪ ಅವ್ನು ಬಡಿತೀನಿ, ಸುಮ್ಕ ಬಿಡ್ಗಿಡಕ್ಕಿಲ್ಲ. ಅವರಪ್ಪ ಅವನ್ನ ಏನಾದ್ರು ತಪ್ಪು ಮಾತಾಡ್ಬೇಕಲ್ಲ, ಅವರಪ್ಪ ಅವಂಗ ಫಸ್ಟ್ ಬೀಳೋದು. ಸುಮ್ ಸುಮ್ಕ ಬಿಡೋರಲ್ಲ ನಾವು. ಅಯ್ಯೋಯ್ಯೋ, ನಮ್ಮಪ್ಪ ನಮ್ಮವನ ಬತ್ತವ್ರ. ಹಾ, ಇವಳೆ ಹೇಳ್ಕೊಟ್ಟಿತ್ತು ಅಂತ ಹೇಳ್ಬಿಡ್ತೀನಿ ಕಪ್ಪ, ಆಮ್ಯಾಗ ನನ್ನ ಮೇಲೆ ಬಂದ್ಬಿಟ್ರ. ಅಯ್ಯೋ, ನಮ್ಮಪ್ಪ ನಮ್ಮವಂಗ ಹೊಡಿತಾರೆ ಇವರು. ಸಾವುಕಾರರು ಮನೆಯವರು ಹೊಡೆದ್ರು ಹೊಡಿತಾರ. ನಾನು ಜೈರೋಹಿಣಿ ಮಾತು ಕೇಳ್ಕೊಂಡ್ ತಪ್ಪು ಮಾಡ್ಬಿಟ್ನಾ? ಅಯ್ಯೋ, ಏನಪ್ಪ ಮಾಡೋದು?
ಇದಾಕ ಸೌಂದರ್ಯ ಉರ್ಕಂಡ್ ಕುಂತಿ ಹಿಂಗ ಈಟ್ ಮಾಡ್ಕ ಏನಾಯ್ತು? ಎದಕ್ಕೆ ಹಿಂಗ ಮಕ ಸಪ್ಪಗ್ ಮಾಡ್ಕೊಂಡ್ ಕುಂತಿ ಏನ?
ನಿಮ್ಮ ಮಗುನ ಹೊರಗೆ ಕಳ್ಸಿ ನನ್ಗೆ ಸಾಕು ಸಾಕಾಗಿ ಹೋಗುತ್ತಾ, ಅಂಗಡಿಗೆ ಸಾಮಾನು ತಕೊಂಬರೋಲ್ಲ ಅಂತ ಕಳ್ಸೂರ ಮೂರೊತ್ತು ಅದೆಲ್ಲಿ ಸುತ್ಕೊಂಡು ನಿಂತಿರ್ತಾರ, ಹಟ್ಟಿ ಯಾಕ ಬರಕಿಲ್ಲ. ನಾನು ಬೇಳೆ ಇಟ್ಟು ಅಡುಗೆ ಮಾಡುವ ಅಂದ್ಬಿಟ್ಟು ಕುಂತೀನಿ, ಈಟೋದಾದ್ರೂ ಬಂದಿಲ್ವಲ್ಲ ಇವ್ನಿಗೆ ಏಟೈತಿ ನೋಡ.
ಏ ಇಲ್ಲ ಎಲ್ಲ ಹೊರಕ್ಕೆ ಹೋಗಿರ್ತಾನ, ಬತ್ತಾನ ತಕ. ಹಾ ಬರ್ಲಿ ಬಂದಾಗ.
ಅಡೋ ಚಂದ್ರಪ್ಪಣ, ಅಕ್ಕ ಸೌಂದರ್ಯ ಅಕ್ಕ, ಬರ್ರಕ್ಕ. ನಿನ್ ಮಗ ಅದೇನ್ ಮಾಡೋನು ಬಿಟ್ಟೋನ ನನ್ ಮಗಳು ಮನೆ ಹತ್ರಕ್ಕೆ ಹೋಗಿ. ನನ್ ಮಗಳು ಫೋನ್ ಹಚ್ಚೋಳು, ಬರ್ರಣ ಬರ್ರಣ ನಿಂದ ಅಮ್ಮ ಅಂತೀನಿ ಬರ್ರಕ್ಕ.
ಅಯ್ಯೋ ಲಕ್ಷ್ಮಿ, ಯಾಕ ಏನಾಯ್ತು? ಈಟ್ ಜೋರಾಗಿ ಹಿಂಗ್ ಕೂಗಾಡ್ತಿದ್ಯಲ್ಲ, ಏನಾಯ್ತು? ನಮ್ಮ ಸುಂದರ ಏನ್ ಮಾಡೋಣ ಅಂತ ನಿಮ್ಮ ಮಗಳ ಮನೆ ತಕ ಹೋಗಿ? ಯಾರ ಮನೆ ತಕ? ಶಾಂತಿ ಅಮ್ಮನ ಮನೆ ತಕ, ಸಾವುಕಾರ ಮನೆ ತಕ? ಏನ್ ಮಾಡೋಣವ, ಏನ್ ಮಾಡೋಣ?
ಅದೇನ್ ಮಾಡೋಣ ಅದೇನ್ ಬಿಟ್ಟೋನ ನಂಗಂತೂ ಗೊತ್ತಿಲ್ಲ. ನನ್ ಮಗಳು ಅಳ್ಕೊಂಡ್ ಫೋನ್ ಹಚ್ಚೋಳ. ನನ್ನ ಅಳಿಯ ನೋಡಿದ್ರೆ ಅಷ್ಟು ಗರಮಾಗಿ ಮಾತಾಡ್ತಾನೆ. ಅವರಪ್ಪ ಅವನು ಕರ್ಕ ಬಾ ಅಂತ ಹೇಳು, ಹಂಗ ಹಿಂಗ ಅಂತ ಹೇಳಿ. ನಿನ್ ಮಗ ಏನ್ ಮಾಡೋಣ ಅನ್ನೋದ ನನ್ಗೆ ಅರ್ಥ ಆಗಕತ್ತಿಲ್ಲ. ಬರ್ರಿ ಬೇಗ ಹೋಮಂತ. ನನ್ಗಂತೂ ಬಾರಿ ತಿಗ್ಲುಟ್ಬಿಟ್ಟೈತಿ. ನನ್ ಮಗಳ ಜೀವನ ಏನಾಗುತ್ತೋ ಬಿಡುತ್ತೋ ಅಂತ ಹೇಳಿ. ಬರ್ರಕ್ಕ, ನಿಂದ ಅಮ್ಮ ಅಂತೀನಿ ಬರ್ರಿ.
ಅಯ್ಯೋ ಅಯ್ಯೋ ಅಯ್ಯೋ, ಒಂದು ಅಮ್ಮನ ಮನೆ ಹತ್ರ ಹೋಗೋಣ ಯಾಕ? ಇವನ್ಗೆ ಏನಾಯ್ತಾ? ಅಯ್ಯಯ್ಯೋ ನಡಿಯಕ್ಕ ಫಸ್ಟು ಅದೇನಾಯ್ತು ಏನ್ ಬಿಡ್ತು ನೋಡು ಅಂತ. ನಿನ್ನ ಮಗಳು ಜೀವನ ನನ್ನ ಮಗಳಿದ್ದಂಗ ಕನಕ, ಆ ಹುಡುಗಿ ನನ್ಗ ಭಾಳ ಸಹಾಯ ಮಾಡೈತಿ, ನನ್ನ ಮಗ ಉಳ್ಕೊಳಕ ಆದ ಕಾರಣ ಆಗೈತಿ. ನಡಿ ಫಸ್ಟು ಅದೇನು ನೋಡು ಅಂತ. ಅವನೇನ್ ಮಾಡುತ್ತಪ್ಪ ಈಗ?
ಹ್ಞೂ ಕನಕ, ಒಂದು ಅಮ್ಮನ ಮನೆ ಹತ್ರಕ್ಕ ಹೋಗಿರೋದು ಈ ಮಗ. ನನ್ ಮಗಳಿಗೆ ಏನ್ ಚಿತ್ರಹಿಂಸೆ ಕೊಟ್ಟವನೋ ಏನ್ ಮಾಡೋನೋ ಒಂದು ಅರ್ಥ ಆಗಕತ್ತಿಲ್ಲ. ನನ್ನ ಅಳಿಯ ನೋಡಿದ್ರೆ ಬಾಳ್ ಜೋರಾಗಿ ಜಗಳನ ಮಾಡಕತ್ತಾನ. ಬರ್ರಿ ಮೊದ್ಲು ಹೋಗುಮಂತ, ಬರ್ರಿ ಬೇಗ ಬೇಗ.
ನಡಿ ಲಕ್ಷ್ಮಿ, ಯಾಕೆ ಅಳ್ತಿ ನಡಿ. ಅವನೇನಾರು ಏನಾರು ಮಾಡೋನ ಬಿಟ್ಟವನ ಅಂದ್ರೆ ಸುಮ್ಮನಕ ಬಿಡುದು ಅವನ್ನ. ಆ ಬೆಂಡೆತ್ತಿ ಬ್ರೇಕ್ ಹಾಕ್ತೀವಿ ನಡಿ. ಹಾ ಈಟು ಅಳ್ಸೋನ ನಿಮ್ಮ ಅಂದ್ರೆ ಏನಾರು ಮಾಡ ಮಾಡಿರ್ತಾನ ಅವ್ನು. ಸುಮ್ ಸುಮ್ ಕಳ್ಸಿ ಅಳಲ್ಲ ನೀವು ನಡಿ. ಸರಿಯಾಗಿ ಇರ್ತೀನಿ ನಡಿ, ಬುದ್ಧಿ ಕಲ್ತ್ಕೊಂಬೇಕು. ಆ ಬೋಡ್ಡ ಇದ ಏನ್ ಮಾಡೋನು ಏನ್ ಬಿಟ್ಟವನ ಎಲ್ಲ ತಿಳ್ಕೊಂಬ ನಡಿ, ಐತ ಅವನ್ಗ.
ಅಯ್ಯೋ ನನ್ ಮಗಳ ಜೀವನ ಏನಾಯ್ತಪ್ಪ? ಈ ತಿಕ್ಳು ನನ್ ಮಗ ಏನ್ ಮಾಡುದ್ನಪ್ಪ? ಅಯ್ಯೋ ಹಳೇದೆಲ್ಲ ನೆನ್ಪಂಬಿಡ್ತಾ ಇವನ್ಗ. ನನ್ ಮಗಳು ತಕೋಗವನ ಜೈ ಜೈ ಪುರೋಹಿಣಿ ಪುರೋಹಿಣಿ ಅನ್ಕೊಂಡ್ ಏನ್ ಮಾಡೋನ ಏನ್ ಬಿಟ್ಟವನ? ಈ ಶಂಕ್ರು ನೋಡಿದ್ರ ಫೋನ್ ಹಚ್ಚಾನ. ನಾನು ಮದುವೆಗೂ ಮುಂಚೆ ಹೇಳ ಮದುವೆ ಮಾಡ್ಬೇಕಿತ್ತು. ಗುಂಡ ಕೈಯನ್ ಜೊತೆ ಮಾತ್ರ ಹೇಳಿದ್ದೆ, ಅವ್ರ ಮಗನ್ ಕೂಟ ಹೇಳಿದ್ದಿಲ್ಲ ನಾನು ಈತ. ಏನ್ ಮಾಡೋದು ಏನ್ ಬಿಡೋದು ಒಂದು ಅರ್ಥ ಆಗ್ತಿಲ್ವಲ್ಲಪ್ಪ.
ನಡಿಯೇ ಸೌಂದರ್ಯ ನಡಿ. ಹಾ ಈ ಒಕ್ಕ ನೋಡಿದ್ರೆ ಎಲ್ಲಾರ್ಗೂ ಅಷ್ಟು ಸಹಾಯ ಮಾಡ್ತಾಳ, ಈ ನನ್ನ ಮಗ ನೋಡಿದ್ರೆ ನಮ್ಗ ಮಾಡತ್ತಾನೇನ ಎಲ್ಲಾರ್ಗೂ. ನಡಿ ಏನ್ ಮಾಡೋ ನೋಡಮ್ಮ, ಬೇಳೆ ತರೋಗು ಅಂತ ಕಳ್ಸಿದ್ರೆ ಬೇಳೆ ತತ್ತವನ ಇವನು, ಮಂದಿ ಮನೆ ಹಾಳು ಮಾಡಕ್ ಹೋಗವನ. ನಡಿ ಮಾಡು ಸರಿ ಸರಿಯಾಗಿ ಏರಿಕ್ಕಮ್ಮ ನಡಿ. ಬೋಟೆ ಇದಂಗ ಏಟ್ ಐತಿ ನೋಡ ಇವನ್ಗ ದುರಂಕರ. ನಡಿ ಬಿಡೋದ್ ಬೇಡ ನಡಿ.
ಲಕ್ಷ್ಮಕ್ಕ ಯಾವುದಕ್ಕೆ ಎದ್ರಕೊಂಬೇಡ ನಡಿ. ಹಾ ಅದೇನೇ ಸಮಸ್ಯೆ ಆಗಿದ್ರು ನಾನು ಪರಿಹರಿಸ್ತೀನಿ. ಆ ಬೊಡ್ಡ ಇದು ನನ್ನ ಮಗ ಹಿಂಗೆ ಮಾಡೋನು ಏನು ಮಾಡೋನು ಅಂತ ಗೊತ್ತಾಗ್ಬಿಟ್ರೆ ಸುಮ್ಕ ಬಿಡೋಳಲ್ಲ ನಾನು ನಡಿ. ಸೌಂದರ್ಯಕ್ಕಂದ್ರೆ ಏನು ತಿಳ್ಕೊಂಡವನ ಅಂತ ಹೇಳಿ ತೋರಿಸ್ತೀನಿ. ಹಾ ಒಬ್ರು ಹೆಣ್ಮಕ್ಳು ಜೀವನ ಹಾಳು ಮಾಡ್ತಾನೇನ ಇವನು? ಹಾ ಕೆಟ್ಟಡ್ಕ ನನ್ನ ಮಗ ನಡಿ ನಡಿ ಐತೆ ಅವನ್ಗೆ.
ಯಾಕೋ ಎಣ್ಣೆತ್ತಿರೋರು ಕನಕ ನಮಗ್ ಗೊತ್ತು, ಎದ್ರು ಕನಿಲ್ಲ ಅಂದ್ರೆ ನಮ್ ಜೀವನ ಉಳ್ದದಕ್ಕ. ಇಬ್ರ ಹೆಣ್ಮಕ್ಳು ಮಗ ನೋಡಿದ್ರ ಅವ್ನ್ ಪೆಜ್ಜಣ್ಣಂಗ ಹಂಗ್ ಕುಂತವನ. ಹಾ ಒಂದ್ ಹುಡ್ಗಿನ ಇಷ್ಟಪಟ್ಟು ಆ ತರ ಆಗಿ ನನ್ ಹೊಟ್ಟೆ ಉರಿಯಕ್ಕಿಲ್ವ ಕೈ ಹೇಳಕ ನೀನಿ? ಹಾ ನನ್ ಮಗ ನೋಡಿದ್ರ ಹಂಗ ನನ್ನ ಇಬ್ರು ಹೆಣ್ಮಕ್ಳಲ್ಲಿ ಶಾಂತಿ ಅಮ್ಮ ಒಬ್ಳು ಬೇಸವಳೆ, ಇವಳಿಗೆ ಯಾಕೆ ಹಿಂಗಂತ ಪರಿಸ್ಥಿತಿ ಬಂತು? ಯವ್ವ ಬಾರಂಗೆ ಅಂತ ಅಳ್ಕೊಂಡ್ ಫೋನ್ ಹಚ್ಚವಳೆ, ಬಾರಕ ಫಸ್ಟ್ ಬೇಗ ಬೇಗ.
ನಡಿ ಲಕ್ಷ್ಮಿ ಅಮ್ಮ ನಡಿ, ಅಷ್ಟು ನಡಿ. ಅವ್ನ್ಗೆ ಐತಿ ಕೆಟ್ಟಡ್ಕ ನನ್ನ ಮಗಂಗ ಐತಿ ನಡಿ. ಏನು ಮಾಡೋನ ಏನು ಬಿಟ್ಟವನ? ಆ ಒಬ್ರು ಸಂಸಾರ ಹಾಳು ಮಾಡಕ್ ನಿಂತವನೇನ ಇವನು? ನಡಿ ನಡಿ ಐತಿ.
ಅಯ್ಯೋ ನನ್ ಮಗಳ ಜೀವನ ಏನಾಯ್ತಪ್ಪ? ಫಸ್ಟ್ ಏನ್ ನೋಡ್ ನೋಡ್ಬೇಕು, ನನಗಂತೂ ಭಯ ಹುಡ್ತೈತಿ, ಓಡ್ತೀನಿ ಮೊದ್ಲು.
ಅಯ್ಯೋ ಕೆಟ್ಟ ನನ್ನ ಮಗ, ನಿಂಗೆ ಯಾರೋ ಮುತ್ಕೊಡು ಅಂದವರು? ನನ್ನ ಮಗಳು ನನ್ನ ಹೆಂಡ್ರು ಒಂದುಗ ಯಾಕೆ ಕೊಟ್ಟಿ ಮುತ್ತ ನೀನು? ಎದು ಕೊಟ್ಟಿ ನೀನು? ನೀನು ಯಾರು ಕೊಡು ಅಂತಂದವ್ರು? ಯಾಕ್ಲೆ ಕೊಟ್ಟಿ, ಯಾಕೆ ಕೊಟ್ಟಿ ಅಂತ ಕೇಳ್ತಿರೋದು. ಬಾ, ನಿಮ್ಮಪ್ಪ ನಿಮ್ಮವ್ವ ಬರ್ಲಿ, ಅವ್ರ ಎದುರುಗ ಸರ್ಸರಿಯಾಗಿ ಎರಿತೀನಿ ನಿನ್ಗೆ ಬೋಟೇನು.
ಒಂದು ಅಮ್ಮ.
ಯವ್ವ
ಏನಾಯ್ತವ? ಎದಕ್ಕವ ಹಿಂಗ್ ಹೇಳ್ತಿದ್ದಿ? ಏನಾಯ್ತು ಹೇಳು, ಏನಾಯ್ತು ಹೇಳವ.
ಯವ್ವ, ನಾನು ಬಾಗ್ಲುಗ ನೀರ್ ಹಾಕಕ್ಕಂತ ಹೊರಕ್ ಬಂದೀನಿ ಕಣವ. ಈ ಕೆಟ್ಟಡ್ಕ ಸುಂದ್ರ ಬಂದು ನನ್ನ ಕೆನೆಗ ಮುತ್ತು ಕೊಡ್ತಾನೆ ಕಣವ ಎಲ್ಲಾರ ಎದುರಿಗೂ. ನಾನು ಏನೋ ತಪ್ಪು ಮಾಡೀನಿ, ಆ ನಾನು ಅವನ್ನ ಲವ್ ಮಾಡ್ತವನಿ ಅಂತ ನಾನು ದಿನ ಮನೆ ಕರ್ಸ್ಕೊಂತೀನಂತೆ ಅವನ್ನ ಏಟ್ ಸುಳ್ಳು ಹೇಳ್ಕೊಂಡು ಮಂದಿ ಎದುರಿಗೆಲ್ಲ ಹೇಳ್ತವನೆ ಕಣವ ಇವನು.
ಯಾಕಂಡ್ರಿ ಅತ್ತೆ, ಏನೋ ಸಂಬಂಧ ಇಲ್ದಂಗ ಬಂದು ಹೇಳ್ತಾನೇನ? ಹಾ, ಆಟ ಹೇಳ್ತಾವನ ಅಂದ್ರೆ ಏನೋ ಸಂಬಂಧ ಐತಿ, ಅದಕ್ಕೆ ಹೇಳಕತ್ತಾನ. ಇಷ್ಟೊಂದು ಹೇಳ್ತಾವನ ಅಂದ್ರ ಸಂಬಂಧ ಇಲ್ದಂಗ ಇರುತ್ತೇನ? ಹಾ, ನಾನು ಇವಳ ಹತ್ರಕ್ಕ ದಿನ ಬರ್ತೀನಿ ಅಂದ್ರ ಸುಮ್ಮನೆ ಬರ್ತಾನೇನ? ಅವಳ ಮೈ ನೋಡವನ, ಅದಕ್ಕೆ ಬರ್ತಾನ.
ನೋಡವ, ಕಟ್ಕೊಂಡವನವ್ರು ಅರ್ಥ ಮಾಡ್ಕೊಂಬೇಕು. ಅವನು ಈ ಥರ ಅಂದ್ಬಿಟ್ರೆ ಹೆಂಗ? ಆ ಕಣ್ಣಾರ ಕಂಡ್ರು ಪ್ರಮಾಣಿಸ್ ನೋಡ್ಬೇಕು ಅಂತ ನೀನ ಹೇಳ್ಕೊಟ್ಟಿ. ಅವ್ನು ನನ್ಗೆ ಅವನಿಗೂ ನನಗೂ ಯಾವ ಸಂಬಂಧನೂ ಇಲ್ಲ ಕಣಂಗೆ. ನೀನಾರು ನಂಬವ್ವ, ಅವನು ನನ್ನ ನೋಡ ಇಲ್ಲ. ನಾನು ಆ ನಾನು ನನ್ನ ಪಾಡು ನನ್ನ ನೀರು ಹಾಕುಮಂತ ಬಂದೆ, ಮುತ್ತು ಕೊಟ್ಟ ಕಣವ. ನನಗೂ ಅವನಿಗೂ ಯಾವ ಸಂಬಂಧನೂ ಇಲ್ಲ ಕಣವ.
ಏ ಮಗಳೇ, ನಾನ್ ನಿನ್ನ ಎತ್ತೀನಿ. ಹಾ, ಅವ್ರೇನೋ ಅಂತಾರ ಅಂದ್ಬಿಟ್ಟು ನಿನ್ನನ್ನಕ ನಾನೇನು ಕೆಟ್ಟಡಿಕೆ ಆಗಿವ್ನೇನ? ನನಗೆ ಗೊತ್ತೈತಿ ನನ್ನ ಮಕ್ಳೇನು ಅನ್ನೋದು. ಯೋಚನೆ ಮಾಡ್ಬೇಡ, ಸುಮ್ಮನಿರು. ಆ ಬಡ್ಡೆ ಇದಂಗ ಹೊಡೆದು ಬಡ್ದು ನಾನ್ ಕೇಳ್ತೀನಿ, ನಾನ್ ಬುದ್ಧಿ ಹೇಳ್ತೀನಿ, ಯಾರು ಏನ್ ಮಾಡ್ಸವ್ರ ಅಂತೇಳಿ. ಯಾರು ಮಾಡಿಸ್ದಂಗ ಮಾಡಿಲ್ಲ ಅವನು, ಸರ್ಸರಿಯಾಗಿ ಬಾಯಿ ಬಿಡಿಸ್ತೀನಿ, ಸುಮ್ಮನಿರು. ಶಂಕರ, ನೀನೇನೋ ಅನ್ಕೊಂಡ್ಬಿಟ್ಟಿದಿ ಕಣಪ್ಪ. ಹಾ ಇರು, ಕಟ್ಕೊಂಡ್ ಹೆಂಡ್ತಿಗ ಅಷ್ಟಾರುವ ನನ್ನ ನನ್ ಗಂಡ ನೋಡು. ಆ ಊರ್ ಮಂದಿ ನೂರ್ ಹೇಳ್ಕೊಳ್ಳಿ, ಒಂದಿನ ತಲೆಗಚ್ಕೊಳಕಿಲ್ಲ. ನನ್ನ ಹೆಂಡ್ರೇನು ಅಂತ ನನಗ್ ಗೊತ್ತು ಅಂತ. ಆದ್ರ ನೀನ್ ನೋಡ, ನನ್ ಮಗ್ಳಿಗೆ ಹಿಂಗ್ ಅನ್ಬಿಟ್ಟಲ್ಲ, ನನ್ ಮಗ್ಳ ಜೀವನ ಹೆಂಗ ಹೇಳು ಮುಂದಕ್ಕ? ಹಾ ಹೇಳಪ್ಪ.
ಅಲ್ಲ ಕಣ್ರಿ ಅತ್ತೆ, ಮಗ್ಳುಗ ನೀವು ಇರ್ತೀರಿ ಇಲ್ಲ ಅಂತಲ್ಲ, ನಂಗೂ ನಮ್ಮ ಅಪ್ಪ ನಮ್ಮವ್ವ ಇರ್ತಾರ ಮಗ ಅಂದ್ಮ್ಯಾಗ ಕಷ್ಟ ಸುಖ ಕಾಯ್ತಾರ. ಆದ್ರ ಅವಳ ಮ್ಯಾಗ ಬಂದಿರೋ ಅಪರಾಧ ಹೋಗ್ಬಿಡುತ್ತೇನ? ಹಾ, ನಾವು ಅದ್ರ ಮ್ಯಾಗ ಅನುಮಾನ ಪಡ್ತಾವೆ ಹೊರ್ತು ಅವಳ ಮ್ಯಾಗಲ್ಲ. ಹಾ, ಅದ್ ಹೆಂಗ್ ಮುತ್ಕೊಡ್ತಾನ ಮಂದಿ, ಅದ್ ಹೆಂಗ್ ಬಂದ್ ಮುತ್ಕೊಡ್ತಾನ? ಕೊಡೋವರ್ಗ ಅವಳೇನ್ ಮಾಡ್ತಿದ್ಲು? ಹಾ, ಕೊಡಕ್ಕೂ ಮುಂಚೆ ತಡಿಬೇಕನ? ತಡಿದಂಗ ಮುತ್ಕೊಡ್ಸ್ಕೊಂಬಿಟ್ರ ಯಾರಿಗಾದ್ರೂ ಅನುಮಾನ ಬರ್ತಾವೆ ಇಲ್ಲಿ. ಹಾ, ಈಗ ನೀವು ಓಡಾಡ್ತಿರ್ತೀರಿ, ನಿಮ್ಗೆ ಬಂದು ಒಬ್ಬ ಮುತ್ಕೊಡ್ತಾನ ಅಂದ್ರೆ ಸುಮ್ಮನೆ ಬಿಟ್ಬಿಡ್ತೀರಿ ಏನ?
ಅಲ್ಲ ಕಣ್ಣಳಿ ಭಯ್ಯ, ನನ್ ಮಗಳೇ ನಂಗೆ ಸುಮ್ನೆ ಬಿಟ್ಬಿಟ್ಟಾಳೆ. ಈಗ ಫೋನ್ ಹಚ್ಚಿಲ್ಲ ನನ್ಗ, ಕರ್ದಿಲ್ಲ. ಆ ನಮ್ಮ ಅವ್ವಂಗ್ ಹೇಳ್ತೀನಿ ಅನ್ಬಿಟ್ಟು ನನ್ ಮಗಳಿಗೆ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಂಡ್ಬಿಟ್ರೆ ಏನ್ ಮಾಡ್ತಿ? ಹಾ, ಹಿಂಗಾಯ್ತು ಹಿಂಗ್ ಬಿಡ್ತು ಅನ್ಬಿಟ್ಟು ಸತ್ತೋಗ್ಬೇಕಾ ನನ್ ಮಕ್ಳು? ಹಾ, ಹಿಂಗ ಕೊಟ್ಟಾನ ಅನ್ಬಿಟ್ಟು ಅವನು ಕೆಟ್ಟಡ್ಕ ಅವ್ನು ಕೊಟ್ಟಾನಲ್ಲ, ಅವನು ಕೇಳಿ ವಿಚಾರಿಸೋವರೆಗೂ ಸುಮ್ನೆ ನಿಂತ್ಕ. ಅದನ್ ಬಿಟ್ಟು ದೊಡ್ಡ ದೊಡ್ಡ ಮಾತಾಡಿದ್ರೆ ಏನು ಬರುತ್ತೆ ಇಲ್ಲಿ?
ಅದು ನಾನು ಹಚ್ಚು ಅಂದಿರೋದು ಕಚ್ಚಿರೋದು, ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಕೊಚ್ಚಕತ್ತಿದ್ದಿಲ್ಲ ಅವಳು. ಇಲ್ಲ ಸಾಲ್ವ್ ಆಗ್ಬಿಡುತ್ತಾ ಅಂತೇಳಿ ನಾನು ಹಚ್ಚು ಅಂತ ಹೇಳಿರೋದು. ಯಾವ್ದು ಹೆಂಗಾರು ಅಲ್ಲಿ ಕಾಣತ್ತೆ, ಅದು ಹೆಂಗ್ ಮುತ್ ಕೊಡ್ಸ್ಕೊಂತಾಳ ಒಬ್ಬ ಮಂದಿ ಕೈಯಾಗ, ಅದು ಹೆಂಗ್ ಕೊಡ್ಸ್ಕೊಂತಾಳ ಅಂತ ಕೇಳಕತ್ತಿರೋದು. ಇವ್ನು ಕೊಟ್ನಂತ ಅವ್ಳು ಕೊಡ್ಸ್ಕೊಂಬಿಟ್ಲಂತ ನನ್ನ ಎದುರುಗ ಬಂದು ಕೊಡ್ತಾನೆ ಈ ಕೆಟ್ಟಡ್ಕ, ಅವ್ಳು ಕೊಡ್ಸ್ಕೊಂತಾಳೆ. ಏಟ್ ಐತಿ ನೋಡ. ಏ ಸುಂದ್ರ, ಕೆಟ್ಟಡಕ್ ನನ್ ಮಗನ, ಆ ಹುಡ್ಗಿಗೆ ಏನ್ ಮಾಡಿ ಏನ್ ಬುಟ್ಟಿ ಬೋಗ್ಳು? ಹಾ, ಎದಕ್ಕ ಏನಾಯ್ತು? ಆ ಹುಡ್ಗಿನ ಯಾಕಂಗ ಅಳಿಸ್ತಿದಿ? ಏನಾಯ್ತ್ಲಾ? ಹಾ, ಹುಡ್ಗಿ ಈಡ್ದಿಂದಾಗಿ ತತ್ತಿದ್ ನಾನು ನೋಡ ಇಲ್ಲ, ಏನಾಯ್ತ್ಲಾ ಹೇಳ್ಬಿಡು ಸುಂದರ, ಇಲ್ಲ ಬಡಿಸ್ಕೊಂಬಿಡ್ತೀನಿ ನೋಡ.
ಅಯ್ಯಯ್ಯೋ, ನಮ್ಮಪ್ಪ ನಮ್ಮವ್ವನು ಬಂದವ್ರ, ಇವತ್ತು ನನ್ ಗುಳ್ಗಾಲಿಲ್ಲೋ.
ಏ ಸುಂದ್ರ, ನಾನ್ ಹೊಡಿಯಕ್ ನಿಂತೀನಿ ಅಂದ್ರ ಎರ್ರ ಬಿರ್ರಿ ಹೊಡೆದಿಕ್ಬಿಡ್ತೀನಿ. ಏನಾಯ್ತು ಏನ್ ಬಿಡ್ತು ಪಟಾಪಟ್ನ ಹೇಳ್ಬಿಡ್ಬೇಕು ನನ್ಗ. ನನ್ ಮಗಳು ಇಷ್ಟು ನೊಂದ್ಕೊಂಡವಳಲ್ಲ, ಆ ನಾನು ಒಂದಿನಕ್ಕೂ ಇಷ್ಟು ನೊಂದಿಸಿಲ್ಲ ಅವಳನ್ನ. ಆ ನನ್ ಮಗಳು ಕೊಡ್ಸ್ಕೊಂಡವಳ ಅಂದ್ರೆ ಸಡನ್ ಆಗಿ ಹಿಂಗ್ ಬಂದ್ ಕೊಟ್ಬಿಟ್ರೆ ಅವ್ನಿಗೇನ್ ಗೊತ್ತಿರ್ತಾವ ಸಂಕ್ರ? ಆ? ಈಗ ಆಕಿ ಈ ಕಡೆ ನಿಂತ್ಕೊಂಡಿರ್ತಾಳ, ಬಂದ್ ಅವ್ನ್ ಮುತ್ ಕೊಟ್ಟವನೆ ಅಂದ್ರೆ ಗೊತ್ತಿರುತ್ತೇನ? ಅವ್ನ್ ಮುಂದೆ ಬರ್ತಾನೆ ನನಗ್ ಮುತ್ ಕೊಡ್ತಾನೆ ಅಂತ ಹೇಳಿ ಕೆಟ್ಟಡಕ್ಕಂಗ ಹಿಂದೆಯಿಂದ ಬಂದ್ ಕೊಟ್ಟಿರ್ಬೋದಲ್ಲ. ಅದನ್ನ ನೋಡ್ದಂಗ ಬಿಡ್ದಂಗ ನನ್ ಮಗಳು ಬೈಕ ನಿಂತ್ಕೊಂಡ್ರೆ ನೀನು, ನನ್ ಮಗಳು ಯಾವ ತಪ್ಪು ಮಾಡಿಲ್ಲ.
ಹೌದ್ರಿ ಕಣ್ರಿ ಅತ್ತೆ, ಅವ್ರ ಮಕ್ಳು ತಪ್ಪು ಮಾಡಿದಾಗ ಎಲ್ಲ ತಾಯಂದ್ರು ಆದ್ರೂ ಅಷ್ಟೇ, ನಾನು ತಪ್ಪು ಮಾಡಿದ್ರು ನಮ್ಮ ನಮ್ಮವ್ವ ಆದ್ರೂ ಅಷ್ಟೇ, ಏನು ತಪ್ಪು ಮಾಡಿಲ್ಲ ಅಂತ ಅನ್ನೋದು. ನಾನ ಇನ್ನ ಫಸ್ಟ್ ನೈಟ್ ಮಾಡ್ಕೊಂಡಂಗೆ ನಿಂತೀನಿ, ಅದು ಹೆಂಗೆ ಮುತ್ತು ಕೊಟ್ಟ ಇವನು, ಅದು ಹೆಂಗೆ ಕೊಟ್ಟ ಅಂತ ಕೇಳಕತ್ತಿರೋದು. ಕೊಟ್ಟ ಹೆಂಗೆ ಕೊಡ್ಬೇಕು ಇವನು? ಹಾಂ, ಎಷ್ಟು ಕೆಟ್ಟಡ್ಕ ಇವನು ಇವನು.
ಇವನ್ ಸುಂದ್ರ ಇಂತ ಮಾಡೋನಲ್ಲ, ಸುಂದ್ರ ಹಿಂಗ್ ಮಾಡೋಣ ಅಂದ್ರ ಯಾರೋ ಹೇಳ್ಕೊಟ್ಟವ್ರೆ ಅಂತ ಗೊತ್ತೈತಿ ನಮ್ಗ. ಹಾ ನೋಡ್ತೀನಿ ವೀಕ್ಷಕರೇ, ಇದು ಹೆಂಗ ಸಾಲು ಮಾಡ್ತೀನಿ. ಹಾ ನನ್ ಮಗಳನ್ನ ಅಟ್ಟಿ ಕರ್ಕೊಂಡ್ ಹೋಯ್ತೀನಿ ಮೊದ್ಲು. ಹಾ ಅಳಿಮಯ್ಯ ಒಳ್ಳೆಯವನು ಅಂದ್ಬಿಟ್ಟು ಮದುವೆ ಮಾಡ್ದಿ. ಹಾ ಅಳಿಯಂಗ ಮಗಳ ಮ್ಯಾಗ ಹೆಂಡ್ರ ಮ್ಯಾಗ ಈಟು ನಂಬಿಕೆ ಇಲ್ಲ ಅಂದ್ರೆ ಅವ್ನ್ ಮುತ್ ಕೊಟ್ಟ ಅನ್ನೋದ್ ಕಾರಣಕ್ಕೆ ಹಿಂಗ್ ಮಾತಾಡ್ತಾವನಲ್ಲ. ಮೂರ್ ನೂರ್ ಮಂದಿ ನೂರ್ ಮಾತಾಡೋದು, ಇನ್ನ ನನ್ ಮಗಳ ಬಗ್ಗೆ ಎಷ್ಟು ಆಡ್ಕೊಂಬೋದು ಇವನು. ಒಳ್ಳೆಯ ಹುಡ್ಗ ಅನ್ಬಿಟ್ಟು ಕೊಟ್ಟಿದ್ಕ ಸರಿಯಾಗ ಮಾಡೋಣ. ಫಸ್ಟ್ ನನ್ನ ಮಗಳನ್ನ ಮಟ್ಟಿ ಕರ್ಕೊಂಡು ಹೋಯ್ತೀನಿ ನಾನು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.